ರಾಜ್ಯದಲ್ಲಿ ಪ್ರತಿ ಗ್ರಾಮ ಪಂಚಾಯಿತಿ ಒಂದು ಕರ್ನಾಟಕ ಪಬ್ಲಿಕ್ ಶಾಲೆ ಅಂದರೆ ಕೆಪಿಎಸ್ ತೆರೆಯುವ ಉದ್ದೇಶ ಸರ್ಕಾರ ಹೊಂದಿದೆ ಎಂದು ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಸಚಿವ ಮಧು ಬಂಗಾರಪ್ಪ ಮಾಗಡಿಯಲ್ಲಿಂದು ಹೇಳಿದ್ದಾರೆ ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲಿ ಕರ್ನಾಟಕ ಪಬ್ಲಿಕ್ ಶಾಲೆ ತೆರೆಯಲು ಕನಿಷ್ಠ ನಾಲ್ಕರಿಂದ ಐದು ವರ್ಷ ಬೇಕಾಗಬಹುದು ಸದ್ಯ ರಾಜ್ಯದಲ್ಲಿ ಮುನ್ನೂರ ಐವತ್ತು ಕೆಪಿಎಸ್ ಶಾಲೆಗಳಿದ್ದು ಮುಂದಿನ ದಿನಗಳಲ್ಲಿ ಏಷ್ಯನ್ ಅಭಿವೃದ್ಧಿ ಬ್ಯಾಂಕ್ ಸಹಯೋಗದಲ್ಲಿ ಇನ್ನು ಐನೂರು ಶಾಲೆಗಳನ್ನು ಆರಂಭಿಸಲು ಉದ್ದೇಶಿಸಲಾಗಿದೆ ಎಂದರು ಪೂರ್ವ ಪ್ರಾಥಮಿಕ ಹಂತದಿಂದ ಹಿಡಿದು ಪದವಿ ಪೂರ್ವ ಶಿಕ್ಷಣದವರೆಗೆ ವಿದ್ಯಾರ್ಥಿಗಳಿಗೆ ಒಂದೇ ಸ್ಥಳದಲ್ಲಿ ಶಿಕ್ಷಣ ನೀಡುವ ಉದ್ದೇಶವನ್ನು ಸರ್ಕಾರ ಹೊಂದಿದೆ ಎಂದು ಹೇಳಿದರು ಸುದ್ದಿಗಾರರ ಪ್ರಶ್ನೆಯೊಂದಕ್ಕೆ ಉತ್ತರಿಸಿದ ಅವರು ಬೆಂಗಳೂರಿನಲ್ಲಿಂದು ನಡೆದ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಿಸಿದಂತೆ ರಾಜ್ಯ ಸರ್ಕಾರ ನ್ಯಾಯಾಂಗ ತನಿಖೆಗೆ ಆದೇಶಿಸಿದೆ ಈ ವಿಷಯದಲ್ಲಿ ರಾಜಕೀಯ ಮಾಡುವುದು ಸರಿಯಲ್ಲ ಎಂದು ತಿಳಿಸಿದರು ಈ ಸಿ ಎಸ್ ಫಂಡ್ ಅಲ್ಲಿ ನಮ್ಮ ರಾಜಮಠದಲ್ಲಿ ತರೋದ್ರಲ್ಲಿ ಹೆಚ್ಚು ನನಗೆ ಶಕ್ತಿಯನ್ನು ಕೊಡ್ತಾ ಇರೋದು ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಅದು ರಾಜಮಠದಲ್ಲೂ ಕೂಡ ಬಹಳ ಒಂದು ದೊಡ್ಡ ಮಟ್ಟದಲ್ಲಿ ಆಯೋಜನೆ ಮಾಡಿಕೊಂಡು ಕೆಪಿ ಶಾಲೆಗಳನ್ನು ಮಾಡಬೇಕು ಅಂತ ಹೇಳಿದ್ದಾರೆ ಅದರಲ್ಲಿ ವಿಶೇಷವಾಗಿ ಇಲ್ಲಿ ಡಿ ಕೆ ಸುರೇಶ್ ಅವರು ಮತ್ತೆ ಬಾಲನವರ ಒಂದು ಸಹಕಾರದಿಂದ ಮತ್ತೆ ಕ್ಯಾಟ್ಲರ್ ಆಟೋ ಪಾರ್ಟ್ಸ್ ಅವರು ಒಂದು ಕೋಟಿ ಸುಮಾರು ಎರಡು ಕೋಟಿ ಒಳಗೆ ಇನ್ನೂ ಕೆಲವು ಬೇರೆ ಬೇರೆದು ಕೂಡ ಸಹಕಾರ ಮಾಡ್ತೀನಿ ಅಂದರೆ ಅದು ನಮಗೆ ಬಹಳ ಖುಷಿ ಆಗುತ್ತೆ ಈ ಕಡೆ ಭಾಗದಲ್ಲಿ ಅವರು ಕೂಡ ಅಭಿವೃದ್ಧಿ ಅವರು ಫ್ಯಾಕ್ಟ್ರಿಯಿಂದ ಆರ್ಥಿಕವಾಗಿ ಬೆಳ್ಕೊಂಡ್ರೆ ಶೈಕ್ಷಣಿಕವಾಗಿ ನಮಗೆ ಆ ರೆಸ್ಪಾನ್ಸಿಬಿಲಿಟಿ ಏನಿದೆ ಅವ್ರದ್ದು ಅವ್ರು ಮಾಡ್ತಕ್ಕಂಥದ್ದು ಬಹಳ ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ ಆಗ್ತಾ ಇದ್ದಾರೆ ಯಾಕೆ ಸಿ ಎಮ್ ಅವರು ಅಂದ್ರೆ ಅವರು ವೈಯಕ್ತಿಕವಾಗಿ ಡೀಟೇಲ್ಸ್ನ ಅವರೇ ನಾನೇ ಕೊಡ್ತೀನಿ ಹೇಳಿ ಅವ್ರು ನಿನ್ನೆ ಬಂದು ಹೇಳಿದ್ದಾರೆ ಸೊ ದಿಸ್ ಇಸ್ ಎ ಕ್ಯಾಬಿನೆಟ್ ಡಿಸಿಷನ್ ಏನು ಆ್ಯಕ್ಷನ್ ಯಾರ ಮೇಲೆ ತೊಗೋಬೇಕು ಅದು ಸರ್ಕಾರಕ್ಕೆ ಗೊತ್ತಿರ್ತದೆ ಎಲ್ಲಿ ಲಾಪ್ಸ್ ಆಗುತ್ತೆ ಅಲ್ಲೂ ಆಗ್ತದೆ ಅದಕ್ಕೆ ಸಪ್ರೇಟಾಗಿ ನ್ಯಾಯ ನ್ಯಾಯಾಂಗ ಒಂದು ತನಿಖೆಯನ್ನು ಕೂಡ ಜಸ್ಟಿಸ್ ಅವ್ರ ಮೇಲೆ ಮಾಡಬೇಕಂತ ಹೇಳಿ